ಶಿವಣ್ಣ ದೊಡ್ಡ ಮನೆ ಮಗ ಹುಲಿ ಸಿಂಹದ ಮರಿ ಬಂದೈತೆ. ಇನ್ಮೇಲೆ ಸೂಪರ್ ಆಗೈತೆ. ಇಂಟ್ರಲ್ ಮೇಲೆ ಅಣ್ಣ ಬಂದರೆ ಇದ್ರ ಮೇಲೆ ಅಣ್ಣಂದೆ.
ಶಿವಣ್ಣಂಗೆ, ಸಿಂಹದ ಮರಿ ಶಿವಣ್ಣಂಗೆ, ಜೋಗಿ ಮಾದೇಶ್ವರಂಗೆ, ಜೋಗಿ ಜೋಗಿ.
ಶಿವಣ್ಣ ಎಂಟ್ರಿ ಮಸ್ತಾಗಿದೆ, ಎಲ್ಲರೂ ಮಸ್ಟ್ ವಾಚ್.
ಉಪೇಂದ್ರ ಸರ್ ಬಗ್ಗೆ ಮಾತಾಡೋದಿಲ್ಲ, ಅವರು ಚೆನ್ನಾಗಿ ಮಾಡೋರೆ.
ಶಿವಣ್ಣ ಸೂಪರ್.
ಮಾತ್ರ ಸೂಪರ್
ಹೀರೋ, ಅವ್ರ ಮುಂದೆ ಯಾರು ಇಲ್ಲ. Hero hero only hero, hat-trick hero, hat-trick hero.
ಅಣ್ಣ ಅಂದ್ರೆ ನಮ್ಮಣ್ಣ ಶಿವರಾಜ್ ಕುಮಾರ್.
ಎಲ್ಲ ಸೂಪರ್, ಆಕ್ಟಿಂಗು ಪ್ರತಿಯೊಂದು ಸೀಸನ್ ಎಲ್ಲ ಸೂಪರ್.
ತುಂಬ ಚೆನ್ನಾಗಿದೆ. ಶಿವಣ್ಣಂಗೋಸ್ಕರ ವೆಯ್ಟ್ ಮಾಡಿದ್ವು, ತುಂಬ ಖುಷಿ ಆಯಿತು. ಇನ್ಮೇಲೆ ಶಿವ ತಾಂಡವ ಶುರು ಅನಿಸುತ್ತೆ.
ಸರ್, ನೀವೇ ನೋಡಿದ್ರಲ್ಲ, ಇಷ್ಟೊತ್ತು ಥಿಯೇಟ್ರ್ ಎಷ್ಟು ಸೈಲೆಂಟ್ ಆಗಿತ್ತು. ಎಂಟ್ರಿ ಆದಾಗ ಹೆಂಗೆ ಒಂದು ಬುಷ್ ಪಂಪ್ಸು, ಒಂದು ವೈಬ್ರೇಷನ್ನು, ಒಂದು ಫೈರು, ಒಂದು ಕಿಚ್ಚು ಎಲ್ಲ ಇಡೀ ಥಿಯೇಟ್ರ್ ಧ್ವಂಸ ಬ್ಲಾಸ್ಟ್ ಆಗೋಯ್ತು. ಇದ್ರ ಮುಂದೆ ಶಿವ ತಾಂಡವ ನೋಡಬೇಕು, ಸೂಪರ್.
1 to 1 Shivraj ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ. ಅವ ಶಿವರಾಜ್ ಕುಮಾರ್ ಅವ ನೋಡ್ಬೇಕು ಇನ್ಮೇಲೆ.
ಫಸ್ಟ್ ಹಾಫ್ ಚೆನ್ನಾಗಿದೆ.
ಸೆಕ್ಷನ್ ಮೂವಿ ದೆವ್ವ ದೇವರು, ದೆವ್ವನೂ ಕಡೆ ಕಾಪಾಡುತ್ತೆ, ದೇವ್ರನ್ನೂ ಕಡೆ ಕಾಪಾಡುತ್ತೆ. ಏನು ನಂಬೇಕಷ್ಟೇ.
ಚೆನ್ನಾಗಿದೆ ಸರ್.
ನಮ್ಮ ಉಪೇಂದ್ರ ಸರ್ದು ಮಾತ್ರ ಏನದು ನಮ್ಮ ಗಾಡಿ ಇದೆಯಲ್ಲ, ಆ ಗಾಡಿನ ಎಲ್ಲರೂ ಅದು ಇನ್ನೂ ತಗೋಬೇಕಾರ ಇಲ್ಲಿ ಸಖತ್ತಾಗಿದೆ. ಮತ್ತೆ ತುಂಬಾ ಕ್ಯಾಮ್ರಾ ವರ್ಕ್ ಸಖತ್ತಾಗಿ ನಡೀತಾ ಇದೆ, ಮಾಡಿದಾರೆ ಚೆನ್ನಾಗಿ. ಸಾರಿ, ಸೂಪರು. ಹಾಂ, ಶಿವಣ್ಣ ಎಂಟ್ರಿ ಇನ್ನೂ ಬರ್ತಾ ಇದ್ದಾರೆ, ಈಗ ಬಂದಿದ್ದಾರೆ, ಬರ್ತಾರೆ ಎಲ್ಲರೂ ಮನರಂಜನೆಗೋಸ್ಕರ.
ಅಣ್ಣ ಶಿವಣ್ಣನ ಎಂಟ್ರಿ ಬೆಂಕಿ.
ಸೂಪರ್ ಆಗೈತಣ್ಣ ಶಿವಣ್ಣನ ಎಂಟ್ರಿ.
ಚೆನ್ನಾಗಿದೆ.
ಇವಾಗ ಇಂಟ್ರಲ್ಲಿ ಎಂಟ್ರಿ, ಇನ್ಮೇಲೆ ಒಂದು ಜಬರ್ದಸ್ತಿ, ಇನ್ಮೇಲೆ ಇರೋದು ಜಬರ್ದಸ್ತಿ.
ಸೂಪರ್. ನೆಕ್ಸ್ಟ್ ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ.
ಇಂಟ್ರೋಲ್ವರೆಗೂ ಸೂಪರ್ ಆಗೈತೆ. ಇಂಟ್ರೋಲ್ ಮೇಲೆ ಇನ್ನೂ ಭಯಂಕರ ಇರುತ್ತೆ ಅಂತ ಗೆಸ್ ಮಾಡಿದ್ದೀವಿ. ಸೂಪರ್ ಆಗಿರುತ್ತೆ ಅಣ್ಣ ಮೂವಿ, ಸೂಪರ್ ಆಗಿದೆ.
ಕರ್ನಾಟಕದಲ್ಲಿ ಕನ್ನಡ ರಾಜ್ಕುಮಾರ್ ಅವರು ಯಾವತ್ತೂ ಯಾರಿಗೂ ತಲೆ ಬಗ್ಗಿಲ್ಲ, ತಗ್ಗೋದು ಇಲ್ಲ. ಉಪ್ಪಿ ಸರ್ಗೂ ಆ್ಯಕ್ಟಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ, ಅವರು ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಶಿವಣ್ಣನ ಆ್ಯಕ್ಟಿಂಗ್ ನೋಡಿಲ್ಲ, ಅವ್ರು ನೋಡಿದಾಗ ನಾವು ಹೇಳ್ತೀವಿ. ಅದಕ್ಕೇನಿಲ್ಲ, ಎಲ್ಲರಿಗೂ ಸ್ಥಾನ ಚೆನ್ನಾಗಿ ಕೊಟ್ಟಿದ್ದಾರೆ, ಪಾತ್ರ ಚೆನ್ನಾಗಿ ಬಂದೈತೆ. ಮುಂದಕ್ಕೆ ಹೆಂಗೆ ಬರ್ತದೆ ನೋಡೋಣ.